ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನನಗೆ ಹೇಳೋಕೆ ಅಂದರೆ ನನ್ನ ಮಗಳು ನಂಗೆ ಗೊತ್ತು, ನಂಗೆ ಗೊತ್ತಿಲ್ಲದೆ ಹೋದವರು. ಮನೆ ರಾತ್ರಿ ಬೀಗ ಹಾಕ್ಕೊಂಡು, ರಾತ್ರಿ ರಾತ್ರಿ ಬೀಗ, ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ. ರಾತ್ರಿ ಎಲ್ಲೋ ರಾತ್ರಿ ಬಂದು ಮನೆ ಬೀಗ ಹಾಕ್ಕೊಂಡು ಇವರಷ್ಟಿಗೆ ಇವ್ರು ಹೋದ್ರು. ನಂಗೆ ಹೇಳಲಿಲ್ಲ, ನನ್ನ ಗಮನಕ್ಕೆ ಹೇಳಲಿಲ್ಲ. ನಾನು ಜಗಲಿ ಸ ನನ್ನ ಮನೆ ದೊಡ್ಡ ದೊಡ್ಡ ನಾನು ಕಟ್ಟಿದ ಮನೆಯಲ್ಲೇ ನನಗೆ ನನ್ನ ಮನೆ ಬೀಗ ಹಾಕ್ಕೊಂಡು ನನಗೆ ಹೇಳಿದೆ ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ. ಅದು ಬಿಗ್ ಬಾಸ್ ಹಾಂ ಮದುವೆ ಕರೆ ಅಂತ ಇವರು ಕ ಮದುವೆ ಹೇಗೆ ಕರೀತಾರೆ?
ಮದುವೆಗೆ ಕರೀಲಿಲ್ವ ಮೊನ್ನೆ? ಮದುವೆಗೆ ಕರೀಲಿಲ್ಲ ಮೊನ್ನೆ?
ಅವ್ರಿಗೆ ಮಾನ ಮರ್ಯಾದಿಲ್ಲಲ್ಲ. ನಾನು ಮರ್ಯಾದಿಸ್ತಲ್ಲ, ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲಲ್ಲ. ಇವ್ರ ಗೌರವಕ್ಕೆ ಅಡ್ಡ, ಇವರು ಮಾಡುವ ಕಳ್ಳ ಕೆಲಸ ಎಲ್ಲ ಹೊರಗೆ ಬರ್ತದಲ್ಲ. ನಾನು ಸತ್ಯನಾಯಕೆ, ನನ್ನ ಒಪ್ಪಿಗೆ ಇಲ್ಲ.
ನಿಮ್ಮ ಒಪ್ಪಿಗೆ ಇಲ್ಲ ಅದಕ್ಕೆ?
ಯಾಕಂದ್ರೆ ಅವನು ಕಳ್ಳ, ಅವಳು ಕಳ್ಳ, ಇವರು ಕಳ್ಳರು ಕಳ್ಳರ ಮದುವೆ ಆಗಿದೆ. ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ದಾರಿಲಿ ಇರ್ತಾರೆ. ಇವರು ಯಾರು ತಲೆ ಹೊಡೆಯೋದು? ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು.
ತಂದೆ ತಂದೆ ಇರಬೇಕಿತ್ತು.
ಹ್ಞೂ
ಆ ವಿಡಿಯೋ ನೋಡಿದ್ರಾ, ಮದುವೆದು ವಿಡಿಯೋ?
ಇಲ್ಲ, ನಾನು ನಾನು ಇಲ್ಲ, ಆದರೆ ನಾನು ಇದ್ದೆ ಅನ್ನೋ ಥರ ಬೇರೆ ಬೇರೆ ಇವರ ವೇಷದಲ್ಲಿ ಅವರು ತೋರಿಸಿ ಇರ್ಬೋದು. ಅದನ್ನು ನಿಜವಾಗಿ ನಾನಲ್ಲ,
ಅಲ್ಲ, ವಿಡಿಯೋ ವಿಡಿಯೋ ನೋಡಿದ್ರಾ? ಮದುವೆ ವಿಡಿಯೋ ನೋಡಿದ್ರಾ?
ಮದುವೆಗೆ ನೋಡಿದ್ದೇನೆ.
ಏನ್ ಅನ್ಸಿತ್ತು ಆಗ? ನೀವಿಲ್ಲ, ಇರ್ಬೇಕಿತ್ತು.
ಅಲ್ಲ, ನನಗೆ ತಂದೆ ಇಲ್ಲದ ಹುಡುಗಿ ಯಾರೋ ಒಬ್ಬರು ವಿಡಿಯೋದು ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ. ತಂದೆ ಇಲ್ಲ ಅಂತ ಹೇಳೋಕೆ ಏನು ಕಾರಣ? ತಂದೆಯನ್ನು ನೋಡಿದಾರ ಅಥವಾ ತಂದೆಯನ್ನು ಇವರು ವಿಚಾರಣೆ ಮಾಡಿದಾರ? ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು. ಯಾಕಂದರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದು ತಪ್ಪು. ಆ ತಪ್ಪು ಮಾಹಿ ಇವಳ ತಪ್ಪು ಮಾಹಿತಿಗೆ ಯಾರು
ಕಿವಿ ಕೊಡ್ಬೇಡಿ.
ತಪ್ಪು ಮಾಹಿತಿಗೆ ಯಾರು ಇದು ಮಾ ಹೇಳಿಕೆ ಕೊಡಬೇಡಿ.
ಈಗ ಬಂದರೆ ಕ್ಷಮಿಸ್ತೀರಾ?
ಖಂಡಿತ ನಾನು ಕ್ಷಮೆ, ಯಾಕಂದರೆ ಅವಳು ಅಷ್ಟು ಕಠೋರ, ಅವಳು ಪಾಪಿ. ಅವಳು ನನ್ನ ಕುಟುಂಬದಲ್ಲಿ ಹೇಗೆ ಹುಟ್ಟಿದ್ಲು, ಇನ್ನು ಯಾವ ಮನೆ, ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು. ಹಾಂ, ಮತ್ತೆ ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳೋದು ಸುಳ್ಳು. ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲವು ಯಾವುದೋ ಒಂದು ಟಿ ವಿಯ ಕಾರ್ಯಕ್ರಮದಲ್ಲಿ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ. ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಕು.
ಮಗಳ ಮದುವೆ ಆಯಿತು, ರಾಯರು ಹೋಗಲಿಲ್ಲ ಏನು?
ಮದುವೆ ಎಂಥದ್ದು, ಅವರು ಕಳ್ಳರು ಕಳ್ಳರು ಮದುವೆ ಆಗೋದು. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡೋದು. ಯಾಕಂದರೆ ಅವನು ಹನ್ನೆರಡು ವರ್ಷದಿಂದ ಅವರು ಅವರಿಬ್ಬರು ಅವನು ಅವನು ನಮ್ಮ ಮನೇಲೇ ಇದ್ದವ. ಹನ್ನೆರಡು ವರ್ಷದಿಂದ ನಮ್ಮ ಮನೇಲೇ ಇದ್ದವ, ಕಳ್ಳವ. ಅವಳು ಕಳ್ಳರು, ಇಬ್ಬರಿಗೂ ಕಳ್ಳರು ಕಳ್ಳರು ಮದುವೆ ಆದರು. ಅದು ಅದ್ರ ಬಗ್ಗೆ ನಾನು ಬರೀ ಕ ಇದೇ ದರೋಡೆ ಮಾಡ್ಕೊಳ್ಳೋದು, ಇದೇ ದೇಶಕ್ಕೆ ದ್ರೋಹ ಮಾಡೋದು, ವಂಚನೆ ಮಾಡೋದು, ಅವ್ರಿಗೆ ಅದೇ ಕಸುಬು. ಅವಳಿಗೆ ಮಾನ ಮರ್ಯಾದೆ ಏನು ಇಲ್ಲ. ನಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೆದು ಬಿಟ್ಲು. ಹಾಂ, ಅವಳನ್ನು ಅವಳನ್ನು ಕಂಡ್ರೆ ನಂಗೆ ಆಗೋದಿಲ್ಲ. ಅವಳು ಎಂದೂ ಉದ್ಧಾರ ಆಗೋದಿಲ್ಲ. ಹಾಂ, ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು. ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು, ಹಾಂ, ನನ್ನ ಸತ್ಯ ಧರ್ಮದಲ್ಲಿ ಇರುವನು. ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ, ಅವಳು ಸಹ ಮ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವವಳು. ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು, ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಗಿಲಿಗೆ ಮಾಡಿಕೊಂಡು ಜೀವನ ನಡೆಸ್ತಳು. ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ಲು, ದುಡ್ಡು ದುಡ್ಡು ಕೊಡಿದೆ ಅಂತೇಳಿ.
ಏನು?
ಮತ್ತು ಅಲ್ಲಿ ಒಳ್ಳೆಯ ವೇದಿಕೆ ಇವಳಿಗೆ ಸಿಕ್ಕಿತ್ತು. ಆ ಒಂದು ಬಿಗ್ ಬಾಸ್ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳುವ ಒಂದು ಒಳ್ಳೆಯ ಅವಕಾಶ ಇದ್ದಿತ್ತು. ಇವಳು ಹೇಳಲೇ ಇಲ್ಲ. ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು, ಅಪರ ಇವಳದ್ದೇ ಒಂದು ನಾನು ತಾನೇ ಎಲ್ಲವನ್ನು ಮನೆ ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ, ನಾನು ನನ್ನ ಈ ಕುಟುಂಬವನ್ನು ನಾನೇ ನಡ್ಸ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ. ಈ ಪಾಪಿಗೆ ನಾನು ಈ ಪಾಪಿಯ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ. ಅವಳು ಒಂದು ಕ್ರಿಮಿ ಇದ್ದಂಗೆ, ದೇಶಕ್ಕೆ ಮಾದಕ ಅವಳು. ಈ ಮತ್ತು ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ. ಅದು ಅವಳಿಗೆ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರಲ್ಲೂ ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರಲ್ಲಿ ಚೈತನ್ಯ ಹೆಸರಲ್ಲಿ ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ್ ಮೇಲೆ ಮತ್ತೆ ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ, ವಂಚನೆ ಮಾಡಿ ತಿಂತಾ ಇದ್ದಾಳೆ. ಮತ್ತು ಇವಳು ಈ ದೇಶಕ್ಕೊಂದು ಮಾದಕ ಇವಳು. ಮತ್ತು ಇವಳನ್ನ ನನ್ನ ಮಗಳಂತ ಹೇಳ್ಕೊಂಡು ನಾಚಿಕೆ ಆಗ್ತದೆ. ಪಾಪಿ ಹುಡುಗಿ ಇವಳು. ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡ್ದು. ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ, ಇದು ಅವಳು ಒಂದು ಕ್ರಿಮಿನಲ್. ಜನ ಇದಕ್ಕೆ ಮನ್ನಣೆ ಕೊಡಬಾರದು. ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು. ಅವಳು ಒಂದು ಮತ್ತು ಅವಳು ಏ ಮತ್ತೆ ಬೇರೆ ಮಾಡಬಾರ್ದೆಲ್ಲ ಕೃತ್ಯಗಳನ್ನು ಮಾಡಿದರೆ ಮತ್ತು ಆ ಸೈನಿಕರಿಗೆ ದುಡ್ಡು ಕೊಡುವುದು ಒಂದು ಒಂದು ಹೆಮ್ಮೆ.
ಸೈನಿಕರಿಗೆ ದುಡ್ಡು ಕೊಟ್ಟದ್ದು ಹೇಗೆ?
ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನಲ್ಲಿ ಅವರು ಕಷ್ಟಪಟ್ಟು ದುಡ್ಡಿನಲ್ಲಿ ಒಂದು ಐವತ್ತು ಸಾವಿರ ಕೊಟ್ಟಿದ್ರು ನನಗೆ ಸಂತೋಷ ಇತ್ತು. ಇದು ಯಾರ್ದೋ ತಲೆ ಬರೋ ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಸ್ತರ್. ಗೋವಿಂದ ಪೂಜೆ ಐದು ಕೋಟಿ ಕೋಟಿ ಏಳು ಎಂಟು ಕೋಟಿ ಹೊಡೆದಿದ್ದಾಳೆ. ಅದರಿಂದ ಗೋವಿಂದ ಪೂಜೆ ಹೇಗೆ ಕೊಟ್ಟಿದ್ದಾರೋ ಅಂತ ಗೊತ್ತಿಲ್ಲ. ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಸಿಗುವಾಗ.
ನಿಮ್ಮ ದೊಡ್ಡ ಮಗಳನ್ನು ಸುಮ್ಮನೆ ಎಳೆದು ತಂದದ್ದು ಅಂತಲ್ಲ ಎಲ್ಲದಲ್ಲಿ.
ಹಾಂ, ನನ್ನ ದೊಡ್ಡ ಮಗಳೇನೆಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ, ಬದುಕುತ್ತಾಳೆ, ಮರ್ಯಾದೆಯಿಂದ ಬಾಳ್ತಾಳೆ. ಮತ್ತು ನನ್ನ ದೊಡ್ಡ ಮಗಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗೋದಿಲ್ಲ, ಅಂದರೆ ಅವಳು ಚೈತನ್ಯ ತಾಯಿಗೆ ಆಗೋದಿಲ್ಲ. ಅಂದರೆ ಅವಳು ಮರ್ಯಾದೆಯಿಂದ ಬಾಳ್ತಾಳೆ. ಇವಳು ಹಾಗೆ ಮೋಸ ವಂಚನೆ ಮಾಡುವಳಲ್ಲ, ಹಾಂ, ಇವಳು ಹಾಗೆ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ. ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡ್ಕೊಂಡು ಪಾಠ ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನ ಹಾಗೆ ಛಲವಾದಿ ಅವಳು. ನಾನು ಗೌರವದಿಂದ ಬದುಕಬೇಕು, ಗೌರವದಿಂದ ಬಾಳಬೇಕು, ನಮ್ಮ ತಂದೆಗೆ ಒಂದು ಹೆಸರು ತರಬೇಕು. ಆದರೆ ನಮ್ಮ ನನ್ನ ತಂದೆ ಬಾಲನಾಯಕರು ಅವರು ಗೌರವ ಮಾಸ್ಟ್ರಾಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟ ನನ್ನ ತಂದೆ ದಿವಂಗತ ಬಾಲಮಾಸ್ಟ್ರು. ನನ್ನ ತಂದೆ ತುಂಬ ಹೆಸರುವಾಸಿಯಾದರು. ಆಗ ಆ ಅಜ್ಜನ ಹೆಸರನ್ನು ಉಳಿಸುವುದು ನನ್ನ ಹಿರಿಮಗಳಾದ ಕರ್ತವ್ಯ. ಅದನ್ನು ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬದುಕಿದ್ರು. ನನ್ನ ಅಪ್ಪನೂ ಏನೋ ನಾನೆಲ್ಲೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟ್ಲ್ ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ. ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆ ಇವಳಿಗಿಲ್ಲ, ಇವಳ ಜನ್ಮಕ್ಕೆ.
ಅಲ್ಲ, ನಿಮ್ಮ ಹೆಂಡತಿ ಏನಿದ್ ಮಾಡಿಲ್ವಾ?
ನನ್ನ ಹೆಂಡತಿ ಇದ್ದಲ್ಲ, ಅವಳು ಬ ಅವಳು ಮನೆಗೆ ತ ಕೋಟಿ ಕೋಟಿ ಗೋವಿಂದ ಪೂಜಾರಿ ಐದು ಕೋಟಿ ಹಗರಣದಲ್ಲಿ ಕೋಟಿ ಕೋಟಿ ಹಣ ಹೊಡೆದಿದ್ದಲ್ಲ, ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ. ಅದರಿಂದ ಇವಳು ಮೆರೀತಾಳೆ. ಇವಳಿಗೆ ಗಂಡ ಬೇಡ, ಮಕ್ಕಳ ಬೇಡ, ಗಂಡನ ಗೌರವ ಮನೆತನ ಬೇಡ ಇವಳಿಗೆ. ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಮರ್ಯಾದೆಯಿಂದ ಬರಬೇಕು ಅನ್ನೋ ಅವಳಿಗೆ ಇದಿಲ್ಲ. ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ್ರೆ ಮಗ ಅವಳು ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿಯಲ್ಲಿ ಅಕ್ಕ ಆಗ್ತಿತ್ತು. ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದೂ ಮಗಳಿಗೆ ಹೇಳಿದವಳಲ್ಲ. ಇವಳು ಸಹ ಅವಳೊಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ. ಅದು ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದಿದ್ದಿತ್ತು, ನಮಗೂ ಒಳ್ಳೆ ಹೆಸರು. ಆದರೆ ಈಗ ಇವಳು ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ. ಅವಳಿಗೆ ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೊಗಳುದು, ಅವಳಿಗೆ ಸಪೋರ್ಟ್ ಕೊಡೋದು. ಇಂಥವರ ಇಂಥ ತಾಯಿ ಮಗಳು, ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು.
ನಿಮಗೆ ಬಿಗ್ ಬಾಸ್ ಹೋಗುವಾಗ ಹೇಳಲಿಲ್ವಾ ನಿಮಗೆ? ನಿಮಗೆ ಬಿಗ್ ಬಾಸ್ ಹೋಗುವಾಗ.
ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಯಾಕಂದರೆ ಅವ್ರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು, ನಾನು ಕಟ್ಟಿದ ಮನೆಯೇ, ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ. ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನ್ಸಿ, ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು. ಕೆಲ ಅಲ್ಲೇ ಹೋಟ್ಲಲ್ಲಿ ಇದ್ದಿದ್ದೆ, ಅದು ಕುಂದಾಪುರ ಹೋಟ್ಲಲ್ಲೇ ನಾನು ಕೆ ಎಸ್ ಆರ್ ಟಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ. ಆವಾಗ ಒಳಗಡೆ ಕೌಂಟ್ರ್ ಕೆಲಸ ಮಾಡ್ತಿದ್ದೆ. ಇವಳು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರೇ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ. ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ನನ್ನನ್ನು ಹೊರಗೆ ಜಗಳಿಯಲ್ಲಿ ಮನುಷ್ಯಂಗೆ ಮಾಡಿ ಒಂದು ತುತ್ತು ಅನ್ನ ನನಗೆ ಇಲ್ಲಿ ಅನ್ನನೂ ಸಹ ಕೊಡದೆ, ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಶಿವ ರಾತ್ರಿ ರಾತ್ರಿ ಇವ್ರು ಹೋಗಿದ್ದಾರೆ. ನಾನು ಮತ್ತು ಬಿಗ್ ಬಾ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನನಗೆ ಗೊತ್ತಾಯಿತು, ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ, ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ. ಮತ್ತು ಬಿಗ್ ಬಾಸಿಗೆ ಹೋದ ಹಾಂ
ಮತ್ತು ಮತ್ತು ನೀವು ಅಲ್ಲಿ ಹೋಗಲಿಲ್ಲ? ಬಿಗ್ ಬಾಸಿಗೆ ಹೋದ್ಮೇಲೂ ನೀವು ಹೋಗಲಿಲ್ಲ?
ಇಲ್ಲ ಇಲ್ಲ ನನ್ನ ಯಾವುದೂ ಅವ್ರು ಕರೀಲಿಲ್ಲ. ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ.
ಹಾಂ
ಅವಳ ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು.
ಹಾಂ.
ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ. ಇವಳು ಏನೋ ಇವಳು ಕಳ್ಳಾಟಿಗೆ ಎಲ್ಲರೂ ನಾನು ಹೇಳಿಬಿಡ್ತೀನೋ, ಅಯ್ಯೋ ಅಪ್ಪನ ಅಪ್ಪನ ಮುಖ ತೋರಿಸ್ದ, ಏ ಆ ಗಂಡಸ ಅದಕ್ಕೆ ಮಾನ ಎಲ್ಲ ಮರ್ಯಾದೆ, ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ. ನನ್ನ ಚೈತ್ರನ ಮಗಳು ಚೈತ್ರನ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತೇನೆ, ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೇ ದ್ವೇಷ ಚಾರು. ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ, ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾಳೆ. ಯಾರು ಹಂಗಿಲ್ಲ, ಯಾರು ಸ್ವಾಭಿಮಾನ. ಹ್ಞೂ ನಮ್ಮ ಮದುವೆ ಅಂದರೆ ಮದುವೆ ಅಂತ ಹೋಗೋದು ಮಾರ್ರೆ.
ಮದುವೆ ಮದುವೆಗೆ ಯಾಕೆ ಹೋಗಿಲ್ಲ? ಹಾಂ.
ಆ ನಾಚಿಕೆ ಕೆಟ್ಟ ಅವಳಿಗೆ ನಾಚಿಕೆ ಅಲ್ಲ, ಅವನು ಕಳ್ಳ, ಅವಳು ಕಟ್ಟ, ಅವಳು ಕುಟುಂಬದವರು ಸಹ ಅದೇ ಥರ ಕಳ್ಳರೆ ಕಳ್ಳರು ಕಳ್ಳರು ಮದುವೆ ಆದ್ರೆ ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮ ಮನೆಯಲ್ಲೇ ನಾಯಿ ಥರ ಅನ್ನ ತಿಂದು ನಮ್ಮ ಮನೆಯಲ್ಲೇ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಹಾಂ ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನೂ ನನ್ನ ಹೆಂಡತಿನೂ ಹಾಗೆ, ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನಾನು ಮನೆ ಬಂದರೆ ಒಂಥರ ಭಾಳ ಕೂತ್ಕೊಂಡು ಗೊರ ಗೊರ ಅನ್ನೋದು, ಇವರು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲರೂ ಯಾರ್ಯಾರು ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರೋದು. ನನಗೆ ಬೇಜಾರಾಗ ನನಗೆಲ್ಲ ಬೇಜಾರಾಯಿತು, ನನಗೆಲ್ಲ ಮನಸ್ಸು ಶಾಂತಿ ಸಿಕ್ತು, ನಾನು ಹೋಗ್ತಿದ್ದೆ. ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾ ಇಲ್ಲ ಇಲ್ಲ. ಆದ ಕಾರಣ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೂಡ ನನ್ನ ಅಕ್ಕನ ಕುಟುಂಬ ಮನೆಗೆ ಹೋಗ್ತಿದ್ದೆ.
ನಿಮ್ಮ ಮದುವೆಗೆ ಆಮಂತ್ರಣ ಇತ್ತಾ?
ನನ್ನ ಮದುವೆಗೆ ಆಮಂತ್ರಣ ಅಂದರೆ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು, ನೀವು ಮದುವೆ ಬಂದು ನಂಗೆ ಐದು ಲಕ್ಷ ಹಣ ಕೊಡ್ಬೇಕಂತ ನಂಗೆ ಡಿಮ್ಯಾಂಡ್ ಇಟ್ಟರು ಚೈತ್ರ.
ಹಾಂ ಹಾಂ ಯಾರು? ಹಾಂ,
ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ, ಇದು ನೀವು ನಾನು ಐದು ಲಕ್ಷ ಹಣ ಇವಳಿಗೆ ಕೊಡೋದಾದರೆ ನಾನು ನಂಗೆ ಅಗತ್ಯ ಇಲ್ಲ ಅಲ್ಲಿಂಥ ಮಕ್ಕಳು. ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡು, ನಿಮ್ಮನ್ನು ಗೌರವದಿಂದ ನನ್ನ ಕರೆದಿದ್ದಿದ್ರೆ ಆಶೀರ್ವಾದ ಮಾಡ್ತೀನಿ ಖಂಡಿತ.
ಆಶೀರ್ವಾದ ಮಾಡಿ.
ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ.
ಹ್ಞೂ ಹ್ಞೂ
ತಂದೆ ಇಲ್ಲದ ಮೂಗಂತ ತಂದೆ ಇಲ್ಲದ ಮೂಗು ಅಂತ ಯಾರೋ ಒಬ್ಬ ವಿಡಿಯೋ ಕಮಿಟ್ ಕೊಟ್ಟಿದ್ದಾನೆ, ಸುಳ್ಳು ಹೇಳಿಕೆ ಕೊಟ್ಟಿದ್ದಾನೆ, ತಂದೆ ಇಲ್ಲದ ಮಗಳಂತ.
ಹ್ಞೂ ಹ್ಞೂ
ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು, ನಾನು ತಂದೆ ಇಲ್ಲ ಅಂತ ಕಮ್ಮಿಟ್ ಸುಳ್ಳು ಹೇಳಿಕೆ ಕೊಟ್ಟಿದ್ನಲ್ಲ, ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಹೇಳ್ತೇನೆ.
ಹ್ಞೂ ಈಗ ಬಂದರೆ ಆಶೀರ್ವಾದ ಮಾಡ್ತಾರೆ.
ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ.
ಹಾಂ,
ಅವರು ಅಂಥ ಅಂಥ ಗೋಂಜ ಐದು ಕೋಟಿ ಹಗರಣವನ್ನು ಹೊಡೆದು ಮಾನ ಮರ್ಯಾದೆ ನನ್ನ ತೆಗೆದ್ರು, ನನ್ನ ಕುಟುಂಬದ ಇಡೀ ಕುಟುಂಬ ಮಾನ ಮರ್ಯಾದೆ ತೆಗೆದ್ರು. ನನ್ನ ತಂದೆ ಹೆಸರಿಗೆ ಕಳಂಕ ತಂದರು, ನನ್ನ ಹೆಸರಿಗೂ ಕಳಂಕ ತಂದರು. ನನ್ನ ಮಗಳ ನನ್ನ ಮಗಳು ಬ ಒಳ್ಳೆಯ ರೀತಿಯ ಬಾಳಿ ಬದುಕಿದವಳು, ನನ್ನ ಒಂದು ಹಿರಿ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವನಾಶ ಮಾಡಿಬಿಟ್ಲು. ಅವಳು ಎಲ್ಲರೂ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಅವಳು ಹೇಳುವ ಅವಕಾಶ ಇದ್ದಿತ್ತು. ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರುತ್ತಲ್ಲ, ಅವಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ. ಇವಳಿಗೆ ಶಿಫಾರಸು ಬೇಕು. ಮತ್ತು ಎಲ್ಲರಿಗೂ ಕೋಟಿ ಕೋಟಿ ಯಾರ ಹತ್ರ ಕೋಟಿ ಕೋಟಿ ಹಣ ಉಂಟು, ಯಾರ ಹತ್ರ ಒಂದು ಲಕ್ಷ ಹಣ ಇರಲಿ.
ಸ್ವಲ್ಪ ಹಿಂದೆ ಹೋಗಿ.
ಮತ್ತು ಅವ್ನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾರುವವನಿಗೆ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ಹೋಗಿ. ಹಾಂ, ಹ್ಞೂ
ಪಾಪ ಅವನೇನು ಒಂದು ಮೀನು ಮಾರ್ಕೊಂಡು ಜೀವನ ಮಾಡ್ತಿದ್ದ, ಅವನಿಗೆ ಅತ್ಯಾಚಾರ ಅತ್ಯಾಚಾರ ಕೇಸ್ ಹಾಕ್ತೇನೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ. ಇಂಥ ಇಂಥೆಲ್ಲ ಕರ್
ಇದು ಮನೇಲಿ ಅವಳೇ ನೋಡ್ಕೊಂಡಿದ್ಲಾ ಅಥವಾ ನೀವು?
ಮನೆ ಅವಳು ಅವಳ ಮನೆ ನೋಡ್ಕೊಂಡು ಏನು ಮಾಡೋದು? ಸ್ವಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ. ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ, ನಾನು ಸ್ವಂತ ಕಟ್ಟಿದ ಮನೆ. ಆವಾಗ ಆ ಕಾಲದಲ್ಲಿ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ. ಆ ಮನೆ ಬಾಡಿಗೆ ನನ್ನ ಹೆಂಡತಿ ಬಿಡ್ತಿದ್ದೆ, ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದ್ದೆ, ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದ್ದೆ, ತಿಂಗಳಿಗೆ ಹನ್ನೆರಡು ಸಾವಿರ ಆದಾಯ ಇತ್ತು. ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು. ಅದ್ರ ಉತ್ಪತ್ತಿ ಬಂದು ಬೊಂಡ ಎಲ್ಲ ಮರಿ ನನ್ನ ಹೆಂಡತಿ ಜೀವನ ಮಾಡ್ತಿದ್ಲು. ಮತ್ತು ಇವಳಿಂದ ಮನೆ ಜೀವನ ನಡೀಲಿಲ್ಲ. ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ.
ಸೈನಿಕರಿಗೆ ದುಡ್ಡು ಕೊಟ್ಟದ್ದು.
ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ, ನಾನಲ್ಲ ಅಂತ ಹೇಳೋದಿಲ್ಲ.
ಹ್ಞೂ,
ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನು ಬಾಳಿಸ್ಕೊಂಡು ಹೋಗ್ತಿದ್ರೆ, ಅವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟಿದ್ರೆ ಅದು ನಾನು ಹೆಮ್ಮೆ ಪಡ್ತೇನೆ. ಇವಳು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ತುತ್ತು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳು ಎಂಥ ದೇಶ ಸೇವೆ, ಈ ದೇಶ ನಾನು ಸೇವೆ ಒಪ್ಪುವುದಿಲ್ಲ. ಇದು ನನ್ನ ಹೆಸರು ಬಾಲಕೃಷ್ಣ ನಾಯ್ಕ.
ನಿಮ್ಮ ಹೆಸರು?
ಈ ಸೇವೆ ಬಗ್ಗೆ ನಾನು.